ಭಾಳ ಅಂದ್ರೆ ಭಾಳ ಚಂದ ಬರ್ದ ನೋಡು ತರುಣ್ ಹುಲ್ಯಾಳ. ಇಷ್ಟು ಮಂದಿ ಒಳಗಂತಂದ್ರ ಸೂಪರ್. ಚಪ್ಪಾಳಿ ಹೊಡ್ರಿಪ್ಪ ಎಲ್ಲಾರು ಇವಂಗ, ಹೊಡೀರಿ ಎಲ್ಲರಿಗೂ ತೋರ್ಸ್ಕೊಂಬಾರಪ್ಪ.
ಅದಕ್ಕಾರೆ
ಹಿಂಗ್ ಬೈಬೇಕು ನೋಡದ, ಯಾರ್ದು ಮನಸ್ಸಿಗೆ ಬರ್ಲಿಲ್ಲ ನನಗೆ, ಒಂದೊಬ್ಬಂದು ಚಲೋ ಬಂತ ನೋಡು.
ಅದಕ್ಕಾರೆ ಟೈಮ್ ಹೋದ್ರ
ಹೌದಿಲ್ಲ ಪೈ
ಅದಕ್ಕಾರೆ ಟೈಮ್ ಹೋದ್ರ ದುಂಡಗ.
ಬರ್ದಿ ಹೌದಿಲ್ಲ?
ಸರಿ, ನಾನು ಬರ್ದಿದ್ದೀನ್ರಿ ಇದು ಅವ್ರ ಬುಕ್ಕ.
ನೀ ಏನು ಹೇಳ್ಬೇಡ ಈಗ. ಎಲ್ಲೈತಿ? ಹಾ, ಇವಂದು ಚಲೋ ಆಗೈತಿ. ಇವಂದು ಚಪ್ಪಾಳಿ ಹೊಡ್ರಿಪ್ಪ ಇವಂಗು. ಸೂಪರ್. ನೀನು ತೋರ್ಸ್ಕೊಂಬಾರಪ್ಪ ಎಲ್ಲರಿಗೂ ಹೋಗಿ. ನೀವಿಬ್ರು ಭಾಳ ಚಲೋ ಬರ್ದಿರಿ ನೋಡು. ಪಕ್ಕ ಅಂದ್ರೆ ಪಕ್ಕನ ಇರ್ಬೇಕು. ಇವ ಬರ್ದ ನೋಡು, ಹಾಳಿ ಹರ್ದ ಹರ್ದ. ಇವ ಇವನ್ ಇವ ಬಡು, ಇವ ಬಡುವ ಏನಂತಾರ ಅದ,
ಪೆನ್ ಇಲ್ರಿ ಒಂದು.
ಒಂದ್ ಪೆನ್ ಇಲ್ಲ, ಒಂದು ಪಕ್ಕ ಇಲ್ಲ. ಅದು ಪಕ್ಕ ತರಿಸ್ಬೇಕು, ಅದು ಬರೋದು ಹಂಗೆ ಪದ್ಧತಿ ಇಲ್ಲ.
ಹ್ಞೂನ್ರಿ.
ಪಕ್ಕ ತಗೊಂಬ ಒಂದು ನೂರು ರೂಪಾಯಿಗಿಂದಾರ ಆಗ್ಲಿ. ಆ ಇಲ್ಲಿ ತೊಂಬ ಇಲ್ಲಿ, ತೊಂಬ ಇಲ್ಲಿ.
ಅಯ್ಯಪ್ಪ,
ಅಕ್ಷರ ದುಂಡಾಗ್ಯಾವು ಬೈಲಿ, ಅಕ್ಷರ ಏನು ದುಂಡಾಗ್ಯಾವನು.
ಡಕ ಡಕ ಅಂತ.
ಚಪ್ಪಾಳಿ ಹೊಡ್ರಿ ಇವಂಗು.
ಟೀಚರ್ ಇಲ್ಲಿ ಐತ್ ನೋಡ್ರಿ.
ಕೆಂಪು ಪೆನ್ ಬಳಸ್ಬೇಕು ಹೆಡ್ಡಿಂಗ್ ಎಲ್ಲ.
ಅದು ಎಲ್ಲ ಚಂದ ಕಾಣ.
ಹೆಡ್ಡಿಂಗ್ ಎಲ್ಲ ಏನ್ ಮಾಡ್ಬೇಕು? ಕೆಂಪು ಪೆನ್ ಬಳಸ್ಬೇಕು. ಪಕ್ಕದಾಗ ಬರಿ. ಹಾ, ಕೊಡ್ ಕೊಡ್ಸುದಿಲ್ಲ ಪಕ್ಕ ಅದಾರ ಇಲ್ಲಿ ಮನ್ಯಾಗ.
ಬರ್ರಿ, ಇವು ಖಾಲಿ ಕರೆ.
ಪಕ್ಕ ಅಂದ್ರೆ ಪಕ್ಕನ ಆಗ್ಬೇಕು. ಇದು ಕಚ್ಚಕ್ ಮಾಡು. ಇದು ನೋಡಿದ ಎಷ್ಟು ಚಂದ ಕಾಣುತ್ತಾನೆ ಇದು ನೋಡಿದ, ಹರ್ಕ್ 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 ಹರ್ಕ್.
ನಾನು ರೀ ಆ ವರ್ಷನ್ರಿ ನಾ ಪೇಜ್ ಓದಿದ್ರ ಕಚ್ಚಾ ಮಾಡಿ.
ಕಚ್ಚಾಕ್ ಮಾಡು. ಏಯ್ ಸುಮ್ಮಿರು, ಕಚ್ಚಾಕ್ ಮಾಡು ಅದನ್ನ.
ನಾನು ರೀ ಆ ವರ್ಷದ ರೀ
ಹಾ, ತೋರ್ಸ್ಕೊಂಬರ್ರಿ ಮೂರು ಮಂದಿ. ಏಯ್ ತೋರ್ಸ್ಕೊಂಬರ್ರಿ, ಎಲ್ಲರಿಗೂ ತೋರ್ಸ್ಕೊಂಬರ್ರಿ,
ನಾನು ರೀ ಆ ವರ್ಷದ ರಾಧೆ ಅವನ್ರಿ ಕಚ್ಚಾ ಮಾಡೇನ್ರಿ. ಮತ್ತ್ ಇವು ಪೇರ್
ತೋರ್ಸ್ಕೊಂಬರ್ರಿ ಎಲ್ಲರಿಗೂ. ಈಗ ಅವ್ರಂಗ್ ಬರೀರಿ.
ಮತ್ ಕಾಜಾ ನೋಡು ಮತ್ತ.
ಏಯ್ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ನೋಡ್ರಿ ಅಲ್ಲಿ ಅವ್ರು ಹೆಂಗ್ ಬರ್ದಾರ ಹಂಗೆ ಬರಿಬೇಕು.
ಟೀಚರ್ ಕಾಜಾ ನೋಡ್ರಿ ಮತ್ತ ಆಯ್ತು ಕೊಡ್ತೀನ್ರಿ.
ಏನ್ ಮಾಡಿದ್ನು?
ಟೀಚರ್ ಸುಮ್ ಕುಂತಿನಾರಿ.
ಹಾ,
ಹಿಂಗ್ ಕಿವಿ ಹಿಂಗ್ ಮಾಡುದ್ರಿ, ಹಿಂಗ್ ಮಾಡುದ್ ಮಾಡಿ ಮಾಡ್ತೇನ್ರಿ.
ನೀನು ಒಳ್ಳೆ ಖಾಜ. ನೀನು ಯಾಕೆ ಮಾಡಿದಿ?
ಟೀಚರ್ ಇದು ಹಿಂಗ್ ಹಿಂಗ್ ಮಾಡಿ ಹಿಂಗ್ ಹಿಂಗ್
ಯಾಕೆ ಮಾಡಿದಿ? ಮಾಡ್ಬಾರ್ದಂಗ ಕತ್ತೆ
ಮತ್ತ ಹಿಂಗ್ ಮಾಡ್ತೇನ್ರಿ ಬೀರಪ್ರಿ ಅವ್ರಿ.
ಮಾಡ್ಬಾರ್ದಂಗ. ನಡಿಕೆ ಯಾಕೆ ಕುಂದ್ರಿ ನೀವು? ಹ್ಮ್ ಚೆನ್ನಾಗಿ ನೋಡು, ಹಂಗಲ್ಲದು, ಚೆನ್ನಾಗಿ ನೋಡು. ವೆರಿ ಗುಡ್ ಅನ್ ನೋಡೋಣ. ಸೂಪರ್ ಸೂಪರ್. ಹಾ, ಪರಿಸರದ ಅಂಶಗಳು, ಜೀವಿಗಳು, ನಿರ್ಜೀವಿ ವಸ್ತುಗಳು. ಇದು ಏ ಈಗ ಇದನ್ನ ತುಂಬಿಸ್ತೀನಿ ನಾನು, ಇಲ್ಲ ಐತಲ್ಲ. ಹಾ, ಎಲ್ಲಾರು ಪುಸ್ತಕ ತೆಗೀರಿ. ಇಲ್ವಾ?
ಮಾವಿನ ಮರ ರೀ.
ಪೆನ್ನು.
ಬರ್ಕೊಂಡ್ರಿ? ಈಗ ನೋಡಿ ಹೆಂಗ ಈಗ ಚರ್ಚೆ ಮಾಡೋಣ, ಹೌದಾ? ಹಾ, ಇಲ್ಲಿ ನೋಡ್ರಪ್ಪ, ಚಾಲು ಇರ್ಲಿ. ಈಗ ನೋಡ್ರಿ, ಇವು ಪರಿಸರದಲ್ಲಿರುವಂತ ಅಂಶಗಳಿವು. ಹೇಳ್ರಿ, ಪರಿಸರದಲ್ಲಿರುವಂತ ಅಂಶಗಳು. ಪಕ್ಷಿಗಳದಾವ ಪರಿಸರದಲ್ಲಿ? ಪಕ್ಷಿಗಳದಾವ ಪರಿಸರದಲ್ಲಿ? ನಿರ್ಜೀವಿ ವಸ್ತುಗಳದಾವ?
ಹ್ಞೂ.
ಬಲೂನ್ ಆಗಿರ್ಬೋದು, ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು, ಗುಡ್ಡ, ಇವೆಲ್ಲ ಪರಿಸರದ ಅಂಶಗಳು. ನೀರೈತಾ ಪರಿಸರದಲ್ಲಿ?
ಹ್ಞೂ.
ಮಾವಿನ ಮರ ಐತಾ?
ಹ್ಞೂ.
ಎಲ್ಲಾ ಗಿಡಗಳದಾವ?
ಹ್ಞೂ ರೀ.
ಬಂಡೆ ಐತಾ?
ಹ್ಞೂ.
ಪೆನ್ ಐತಾ?
ಐತ್ರಿ.
ಹಂಗಾರೆ ಇಲ್ಲಿ ಈ ಒಂದು ಪರಿಸರದ ಅಂಶದಲ್ಲಿ ಜೀವಂತ ಇರುವಂತ ಇದ್ರೊಳಗೆ ಯಾವ ಜೀವಿಗಳು?
ಪಕ್ಷಿಗಳು.
ಪಕ್ಷಿಗಳ ಬರ್ತೈತಿ, ಹೌದಾ? ಪಕ್ಷಿಗಳು.
ಅಲ್ಲಿ ಬರಿಬೇಕನ್ರಿ.
ಹಾ, ಮತ್ತೇನೇನು ಬರ್ತಾವು? ಜೀವಿಗಳು ಏನೇನು ಬರ್ತಾವ ಪರಿಸರದ ಅಂಶದಲ್ಲಿ? ಮತ್ತೇನ್ ಬರ್ತಾವ? ಮಾನವರು, ಪ್ರಾಣಿಗಳು, ಪ್ರಾಣಿಗಳು ಬರ್ತಾವ.
ಮಾನವ, ಪ್ರಾಣಿಗಳು.
ಮತ್ತೇನ್ ಬರ್ತಾವು? ನೀರಿನೊಳಗೆ ಏನ್ ಇರ್ತಾವ?
ಮೀನು.
ಮೀನು, ಅವು ಜಲಚರಗಳಂತ ಕರೀತಾರ ಅದಕ್ಕೆ.
ಮೀನು.
ಹಾ ಹಾ ಜಲಚರಗಳಂತ ಕರೀತಾರ. ನೀರಿನಲ್ಲಿರುವಂತ ಎಲ್ಲ ಜೀವಿಗಳಿಗೆ ಏನಂತ?
ಆ ಮೀನು ರೀ ಮತ್ತೆ.
ಜಲಚರಗಳಂತಾರ. ಏನ್ ಹೇಳ್ರಿ?
ಹೇಳಿ ಹೇಳಿ.
ಜಲಚರ.
ಜಲಚರಗಳು. ಮತ್ತ ಸೊಳ್ಳಿ, ಏ ಸೊಳ್ಳಿ, ನೊಣ, ಕೀಟ, ಹೇನು, ಇವೆಲ್ಲ ಏನು?
ಹಲೋ ಗಿಡ.
ಕೀಟಗಳು.
ಕೀಟಗಳು.
ಏನ್ ಹೇಳ್ರಿ?
ಕೀಟಗಳು.
ಜರಿ, ಹಾವು, ಚೇಳು, ಇವೆಲ್ಲ ಏನಿವು?
ಕೀಟಗಳು.
ಕೀಟಗಳು.
ಕೀಟ.
ಇದು ಜೀವಿಗಳೊಳಗ ಬರ್ತೈತಿ. ಇಲ್ಲಿ ಇಲ್ಲಿ ಕೀಟಗಳು, ಹೌದಾ? ಇನ್ನ ಕಣ್ಣಿಗೆ ಕಾಣಲಾರ್ದ ಜೀವಿಗಳು. ಉದಾಹರಣೆಗಾಗಿ ನಮ್ಗೆ ಜಡ್ ಬರ್ತ, ಕೊರೋನಾ ಬಂತ ಮೊನ್ನೆ, ನೆಗಡಿ ಬರ್ತ, ಆ ಮಲೇರಿಯಾ ಬರ್ತ, ಸೂಕ್ಷ್ಮ ಜೀವಿಗಳಂತ ಅದಕ್ಕೆ. ಏನ್ ಹೇಳ್ರಿ?
ಸೂಕ್ಷ್ಮಜೀವಿ.
ಸೂಕ್ಷ್ಮ ಜೀವಿಗಳು. ಅವಕ್ಕೂ ಜೀವ ಐತಿ, ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇ ಅವು.
ಹ್ಞೂ.
ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮ
ಜೀವಿಗಳು.
ಆ. ಮುಂದ ಇನ್ನ ಮರಗಿಡಗಳು ಏನಕ್ಕವಿವು? ಮರಗಿಡಗಳ ಜೀವಿಗಳ ನಿರ್ಜೀವಿಗಳವು? ಅವು ಅರೆ ಜೀವಿಗಳು.
ಅರಜೀವಿಗಳ್ರಿ ಅವು.
ಹಾ,
ಜೀವಿ ಅಂತ.
ಅತಿ ಪೂರ ನಿರ್ಜೀವಿನೂ ಅಲ್ಲ, ಅರೆ ಜೀವಿಗಳು, ಹೌದಾ?
ಅರಜೀವಿ ಅವು.
ಮರ ಗಿಡಗಳು ಒಂದು ಬಿಡುನಂತ. ಮರ ಮರ ಹಾಕೋಣ, ಮಾವಿನ ಮರ, ಮರ ಗಿಡಗಳು, ಮರಗಳು. ಹಾ. ಇನ್ನ ಇಲ್ಲಿ ಬರ್ರಿ, ನಿರ್ಜೀವಿಗಳಂದ್ರೆ ಗೊತ್ತಾಯ್ತು ನಿಮ್ಗ. ಹೇಳ್ಬಿಡ್ರಿ, ನಿರ್ಜೀವಿಗಳು ಏನು ಬರ್ತಾವ? ನೀ ಅಂದ್ರೆ ಜೀವಿ ಇಲ್ಲಾರ್ದೆಲ್ಲ ನಿರ್ಜೀವಿಗಳು. ಹಂಗನ್ಬಾರ್ದು. ಮಣ್ಣು, ಕಲ್ಲು, ಕಟ್ಟಿಗೆ ಎಲ್ಲ ಬಂತು.
ಟೇಬಲ್.
ಜೀವಿ ಇಲ್ಲಾರ್ದ.
ಏ ಇವತ್ತೆಲ್ಲರೂ ಮನೆ ಕೆಲಸ ಎಲ್ಲಾರು ಮಾಡಿರ ಕೈ ಐತ್ರಿ.
ಒಮ್ಮೆ ಮನೆ ಕೆಲಸ.
ಅಂಬಾಸಿಡರ್ಗಳು ಇವತ್ತ, ಇವತ್ತಿನ ಅಂಬಾಸಿಡರ್ಗಳು ಫುಲ್ ಹೋಮ್ವರ್ಕ್. ಹಾ, ಇವ್ರಿಷ್ಟ್ರು ಫುಲ್ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಾರ. ಈ ಕಡೆ ಬರ್ರಿ ನೀವು. ನೀವು ಎರಡು ದಿವ್ಸ ಲೀಡರ್ ಹಾಕಿರಿ ನೀವು. ನೀ ಸರಿಯೋ, ನೀ ಸರಿನಾ, ನೀ ಸರಿ. ಎರಡು ದಿವ್ಸ ಫುಲ್ ಲೀಡರ್ ಹಾಕಿರಿ ನೀವು.
ಏ ಮಲ್ಲಪ್ಪ ಬಾ, ನೀನು ಬರ್ದಿಲ್ಲ.
ನೀವು ಫುಲ್. ಏ ಸುಮ್ ಅವಿಲ್ಲ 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 ಸುಮ್ಮಿರು. ನೀವು ಎದ್ರೆದ್ರ ಲೀಡರ್ ಹಾಕಿರಿ ಅಂತಂದ್ರ ಜಗಳದ ಲೀಡರ್, ಪೆನ್ನಿನ ಲೀಡರ್, ಒಂದಕ್ಕೆ ಹೋಗು ಲೀಡರ್, ಮತ್ತೇನಪ್ಪ ಅಂತಂದ್ರ
ಮೂಲೆ ಬಟ್ಟೆ ಇಟ್ಕೊಳೋದ್ರಿ,
ಎಲ್ಲ ಹೊಲಸು, ಎಲ್ಲ ಹೊಲಸು ಬೀಳೋದು. ಎರಡು ದಿವ್ಸ ಆಗ್ರಿ ನೀವು.
ಜಗಳ ಆಡೋದ್ರಿ, ಹೊಲಸು.
ಹಾಂ, ಐದು ಮಂದಿ ಎರಡು ದಿವ್ಸ ಆಗ್ರಿ.
ಹಾಂ ರೀ.
ಟೀಚರ್ ಸಿದ್ಧಾರ್ಥ
ಸಿದ್ಧಾರ್ಥ ದೊಡ್ಡದರಿ.
ಸಿದ್ಧಾರ್ಥ ರೀ.
ಹೊಲಸು ಬೇಗಳ ಬೈದ
ಟೀಚರ್ ನಾವು ಟೀಚರ್ ನಾ ಬೈದ್ನ ಒಪ್ಕೋತೇನೆ ಟೀಚರ್.
ಮಲ್ಲಪ್ಪ ಕದಾನಲ್ರಿ, ದೊಡ್ಡ ಬೈಗಳ ಬೈದನ್ರಿ, ತಾಯಿಗೆ ಹಚ್ಚಿರಿ.
ಸುಮ್ಮ ಎದ್ರ ಸಲುವಾಗಿ
ನಾ ಏ ಮಲ್ಲಪ್ಪ ಟೀಚರ್ ನಾ ಆಟ ಆಡತ್ತಿದ್ ನಾ ಟೀಚರ್.
ಏ ಮಲ್ಲಪ್ಪ ರೀ.
ಆಟ ಎದಕ್ಕೆ ಆಡ್ತೀರಿ ಸಾಲಿಗೆ ಬಂದು?
ಟೀಚರ್ ನಾ ಹೋಮ್ವರ್ಕ್ ಮುಗಿದ.
ಆಟ ಆಡಂಗಿಲ್ಲ ಸಾಲಿಗೆ ಬಂದು, ಆಟ ಆಡಂಗಿಲ್ಲ. ಕಸ ಹೊಡಿಬೇಕು, ಬಡ ಬಡ ಒಳಗೆ ಕುಂದಿರ್ಬೇಕು.
ಆಟ ಆಡಕ್ ಕುಂತಿದ್ ನಾ ಟೀಚರ್ ಬಾಲ್ ತೊಗೊಂಡ್ ಆಟ ಆಡತ್ತಿದ್ ನಾ ಟೀಚರ್.
ಟೀಚರ್
ನನಗೇನು ಗೊತ್ತಿಲ್ಲ, ಹೇಳ್ಬೇಡ, ಬಿಡು, ಬಿಟ್ಟು ಬಿಡು. ಇವ್ರಿಬ್ರಿಗೆ ಪನಿಷ್ಮೆಂಟ್ ಕೊಡೋಣಂತ ಈಗ ಇವ್ರದ್ದು.
ನಾ ಬೈದಿಲ್ರಿ ಟೀಚರ್. ಇವ ಬೈದ್ರಿ, ನಾ ಬೈದ, ನಾ ಒಪ್ಕೋತೀನಿ ಟೀಚರ್.
ನೀವು ಒಪ್ಕೊಂತಿಯಲ್ಲ, ಈಗ ಬೈದಿದ್ದಕ್ಕೆ ನಮ್ಗೆ ಇದು ಆಗ್ಬೇಕಲ್ಲ. ಈಗ ಯಾರಿಗೆ ಬೈದಿ ನೀನು?
ನಾ ಮಲ್ಲಪ್ಪಗೆ ಬೈದೀನಿ ಸಾರಿ, ತಪ್ಪ ತಪ್ಪಾತ.
ಸಾರಿ ಕೇಳೋಂಗ, ತಪ್ಪಾತನ. ಹಾಂ, ದೇವ್ರ ಕ್ಷಮೆ ಕೇಳ. ದೇವ್ರ ನಾನು ಇನ್ನೊಮ್ಮೆ ಹೊಲಸು ಬೇಡ ಬೈದಿಲ್ಲ ಅಂತ ತಪ್ಪಾತನ,
ಏ ನಂಗೆ ಹೊಲಸು
ತಪ್ಪಾತ. ನನ್ನ ನಾಲ್ಗಿ ಮೇಲೆ ಪಾಪ ಹಾಕ್ಬೇಡ ಅಂತ ಹೇಳ.
ನನ್ನ ನಾಲಿಗೆ ಮೇಲೆ ಪಾಪ ಹಾಕ್ಬೇಡ.
ವೆರಿ ಗುಡ್, ಅವ ಅಂದ. ಹಾ, ಇನ್ನ ನೀ ಬಾರೋ ಸರಿ ಇಲ್ಲೇ. ಇವಂಗ ಏನಾತ್ ಬಸವರಾಜಿಗ? ಏನಾಗುತ್ತೈತಿ ಬಸವರಾಜ?
ನಾಲ್ಕು ಸಣ್ಣ ಒಣ ಮಳೆ ಎರಡು ಸಲ ಅಡ್ಡಾಡೀನಿ.
ಒಟ್ಟು ಚರಿಗೆ ತೊಗೊಂಡತೈತ್ಯಾ? ಮನಿಗೆ ಹೋಗಂಗಾರ, ಮನಿಗೆ ಹೋಗಿ ನೋಡಿಲೆ.
ಅವ್ರ ಅವರ್ ಬಡಿತೀರ.
ಮತ್ತೀಗ ಇಲ್ಲಿ ಏನ್ ಮಾಡ್ತಿ? ಮನಿಗೆ ಹೋಗಿ ಕರಿ ಚಾ ಕುಡಿ. ಕರಿ ಚಾ ಕರಿ ಚಾ ಮಾಡ್ಕೊಂಡು ನಿಂಬೆನ ಹಾಕೊಂಡು ಕುಡಿದು ಮಕ್ಕೋ, ಆರಾಮಾಕೈತಿ. ನಾ ಹೇಳಿನಿ ಅಂತ ಹೇಳ, ಬಿಟ್ಟು ಬಾರೋ ಹೋಗಿ. ಹಾ, ಬೇಕಾದ್ರೆ ಪಡಚಿಲಿ ಇಟ್ಟು ಹೋಗು, ಮಕ್ಕೊಂಡು ಹೊಳೆ ಬಾ, ಊಟಕ್ಕೆ ಬಾ. ಏನೇನು ಹೇಳ? ಕರಿ ಚಾ ಒಂದು ಸ್ವಲ್ಪ ಅಂಗಡಿಯಾಗ ಹೇಳಿ ಗುಳಿಗಿರು ತಗೋ. ಇಲ್ಲಿಕಂದ್ರೆ ನಿಮ್ಮ ಅವ್ರ ಕರ್ಕೊಂಡು ಹೋಗಿ ದವಾಖಾನೆ ಕರ್ಕೊಂಡು ಹೋಗು. ಏನು ಹೇಳ? ಕರಿ ಚಾ ಸ್ವಲ್ಪ ನಿಂಬೆಹಣ್ಣು ಕುಡಿದು ದವಾಖಾನಿಗೆ ಹೋಗು, ಆರಾಮಾಕೈತಿ. ಮುಖ ಭಾಳ ಸಣ್ಣ ಆಗೈತಿ ನೋಡಿ ನಿಂದು. ನಡ್ರಿ ಕುಂದ್ರಿ ಈಗ.
ಟೀಚರ್ ಸೋಷಿಯಲ್ ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಕೆಲಸ ಐತ್ರಿ.
ಒಟ್ಟ
ನಿಂದೇನಪ್ಪ?
ಟೀಚರ್ ತಗದ ಹಚ್ಚಿದ್ರಿ ಇಲ್ಲಿ ಬಂದ್ರ ಅರ್ಧಾರ ಬರಿಬೇಕಿಲ್ರಿ, ಆಟ ಆಡಕತ್ತನ್ರಿ, ಕಲ್ಲು ಹೋಗಿದ್ರಿ ಟೀಚರ್.
ಏನ್ ತೆಗ್ದು ಹಚ್ಚಿದ್ರು? ಹಾ, ಅದಂತಿ ನಾನು.
ಕಲ್ಲು ಯಾರಿಗಾರ ಬರ್ಕೊಂಡ್ರ ಬರ್ಕೋಬೇಕಿಲ್ರಿ.
ಹ್ಮ್ ಹ್ಮ್
ಆಧಾರ ಕೊಂಟನ.
ಟೀಚರ್ ಟೀಚರ್ ಇಂತಿಂತ ಕಲ್ ತಗೊಂಡ ಒಗ್ಗಿದ ಆಟ ಆಡ್ತಾರ್ರಿ.
ಸುಮ್ಮನೆ ಏನ್ ತೆಗ್ದು ಹಚ್ಚಿದ್ರು? ಹಾ, ಏನ್ ತೆಗ್ದು ಹಚ್ಚಿದ್ರು?
ಟೀಚರ್ ಕಿಲಿನ ತೆಗ್ದಲ್ರಿ, ಬಂದ್ ಕೆಟ್ರಿ.
ಹ್ಮ್
ಬ್ಯಾಗ್ ಒಂದ್ ಅಲ್ಲೇ ಇರ್ತಾನಂತ್ರಿ, ಅಲ್ಲೇ ಮುಕ್ಕುತ್ತಾನಂತ್ರಿ.
ಬ್ಯಾಗ್ ಒಯ್ತಾನಂತ, ಒಯ್ದು ಬಿಡು.
ಸುಮ್ಮನೆ ಎಲ್ಲ
ಅವನ ಮುಖ ಸಣ್ಣ ಆಗೈತಿ, ನಾಳೆಗೆ ಬಾ ಅಂತ ಹೇಳ್ಬಿಡು ಅವಂಗ. ನಾಳೆಗೆ ಬಾ ಅಂತ ಹೇಳು.
ಏನ್ರಿ?
ಏ ಈಗ ಮುಗಿಸಿ, ಈಗ ನಾಳೆ ಮತ್ತೆ ನಾಳೆ ನಡಿ ಕಳ್ಸ್ ಬಾ. ಏನಾತು? ಏನು ತೆಗ್ದು ಹಚ್ಚಿದ್ರು?
ನಮ್ಮವರು ನಮ್ಮ
ಒಬ್ಬರು ಆಗಿದ್ರ ರೀ, ಅದಕ್ಕೆ ನನ್ನ ಇದನ್ನ ನಾ ಹಿಟ್ಟು ನಾದಿ ಕೊಡ್ತೀನಿ ಇದನ್ನ.
ಏನು ಕೆಲಸ? ಹಿಟ್ಟು ನಾದದು ಎರಡು ಮೂರು ತಾಸು ಆತನದು?
ಇಲ್ರಿ, ಭಾಳ ಗುಂಡ ನಮ್ಮ ಅವ್ರಿಗೆ, ನಮ್ಮ ಅಕ್ಕರಿಗೆ ರೀ, ಅಲ್ಲಿ ಊರಿಗೆ ಚಕ್ಲಿ ಮಾಡಿ ಕಳ್ಸತ್ತಿಲ್ಲ ರೀ ನಮ್ಮ ಅವ್ರು.
ಹಾಂ, ಎಷ್ಟು ತಾಸು ಆತ್ ಕೆಲಸ?
ಅದಕ್ಕೆ ರೀ ನಾ ಅದು ರಾತ್ರಿ ಆತ್ರಿ, ಒಂದು ಬೋಗೋಣಿ ಫುಲ್ ಇತ್ತು ರೀ.
ಕೆಲಸ ಇತ್ತಾ?
ಹ್ಞೂ ರೀ.
ಕೆಲಸದ ಸಲಾಗಿ ಬಿಟ್ಟು ನಿನಗೊಂದು ಕನ್ಸೆಷನ್ ಇವತ್ತು ಏನು ಮಾಡೋಕ್ಕಾಗೋದಿಲ್ಲ.
ಬರ್ಕೊಂಬಂದಿಲ್ರಿ ಪೇರ್.
ಅವಾಗ ಹೆಲ್ಪ್ ಮಾಡ್ಯಾನವ, ವೆರಿ ಗುಡ್. ಚಪ್ಪಾಳೆ ಹಾಕ್ರಿ. ಅದು ಅಂದು ಅದೊಂದು ಚಲೋನ. ಅವ್ವ ಅಪ್ಪ ಹೆಲ್ಪ್ ಮಾಡೋದು ಅದೊಂದು ಗ್ರೇಟ್ ಕೆಲಸ.
ಟೀಚರ್, ನಾನು ಮಾಡ್ತೀನಿ. ಕಸ ಹುಡುಗಿ ದೀಪ ಹಚ್ತೀನಿ ನಾನು.
ಟೀಚರ್, ನಾ ದಿನ ಕಸ
ಕಸ ಹೊಡಿ ದೀಪ ಹಚ್ಚೋದು ಬೇರೆ, ಒಂದು ಬೋಗನಿ ಹಿಟ್ಟು ನಾ ಚಕ್ಲಿ ಮಾಡೋದು ಬೇರೆ. ಅವ ಹೆಲ್ಪ್ ಮಾಡ್ಯಾನ, ವೆರಿ ಗುಡ್, ಸಾಕು. ಹಾಂ ಹಾಂ
ಟೀಚರ್, ನಾ ದಿನ ಕಸ ಹುಡುಕ್ತೀನಿ.
ಸರ್ಗೆ ಹೇಳೋಗು, ಸರ್ಗೆ ಹೇಳೋಗು, ಹೊಟ್ಟೆ ಜಾಡ್ಸಾಗ್ತೈತೆ ಸರ, ಕಳ್ಸಾಕತ್ತೀವಿ ಅಂತ ಹೇಳು. ನಡಿ ಕುಂದ್ರೀಗ, ತೆಗೀರಿ ಅಭ್ಯಾಸ ತೆಗೀರಿ ಎಲ್ಲರೂ.